ಕಟ್ಟಡದ ಮೇಲಿಂದ ಬಿದ್ದು ರಿಸೆಪ್ಷನಿಸ್ಟ್ ಶಂಕಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಫಿಟ್ನೆಸ್ ಸೆಂಟರ್ ಕಟ್ಟಡದಿಂದ ಬಿದ್ದಿದ್ದಾರೆ 20 ವರ್ಷದ ಯುವತಿ. bengaluru ಇನ ಕಡಬಗೆರೆಯ ಜುನಿಫರ್ ಫಿಟ್ನೆಸ್ ಸೆಂಟರ್ನಲ್ಲಾಗಿರುವಂತಹ ಘಟನೆ ಇದು. 20 ವರ್ಷದ ರಕ್ಷಿತಾ ಅನುಮಾನಾಸ್ಪದವಾಗಿ ಸದ್ಯ ಸಾವನ್ನಪ್ಪಿದ್ದಾರೆ. 8 ತಿಂಗಳಿನಿಂದ ಫಿಟ್ನೆಸ್ ಸೆಂಟರ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಯುವತಿ. ಇದ್ದಕ್ಕಿದ್ದಂತೆ ಮೂರನೆಯ ಮಹಡಿಗೆ ಬಂದು ಅಲ್ಲಿಂದ ಬಿದ್ದಿದ್ದಾರೆ ರಕ್ಷಿತಾ. ಕಟ್ಟಡದಿಂದ ಬಿದ್ದಂತ ರಕ್ಷಿತಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಸದ್ಯ ಮೃತದೇಹವನ್ನ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ರಕ್ಷಿತಾಳ ಸಾವಿನ ಬಗ್ಗೆ ಅವರ ಕುಟುಂಬಸ್ಥರು ಅನುಮಾನವನ್ನ ಹೊರಗಾಕ್ತಿದ್ದಾರೆ. 20 ವಯಸ್ಸಿನ ರಕ್ಷಿತಾ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ರಿಸೆಪ್ಷನಿಸ್ಟ್ ಆಗಿ ಫಿಟ್ನೆಸ್ ಸೆಂಟರ್ ಅಲ್ಲಿ. ಬಟ್ ಅವರೀಗ ಸಾವಿನ ಸುತ್ತ ಅನುಮಾನಗಳು ಮೂಡ್ತಾ ಇದೆ. ಈಗ ಕುಟುಂಬಸ್ಥರು ಕೂಡ ಅನುಮಾನವನ್ನ ಹೊರಗಾಕ್ತಿದ್ದಾರೆ. ಇದು ಸಹಜವಾದಂತಲ್ಲ, ಅಸಹಜವಾಗಿದೆ. ಫಿಟ್ನೆಸ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ಲು, 20 ವಯಸ್ಸು ರಕ್ಷಿತಾಗೆ, ಬಟ್ ಈಗ ಅನುಮಾನಗಳು ಮೂಡ್ತಾ ಇದೆ ಅನ್ನೋದಾಗಿ ಹೇಳ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಮೃತಪಟ್ಟಿರುವಂತ ರಕ್ಷಿತಾ 20 ವಯಸ್ಸು. ಸದ್ಯ ಕುಟುಂಬ ಈಗ ತಮ್ಮ ಅಳಲನ್ನ ತೋಡ್ಕೊಂತಿದ್ದಾರೆ, ಅನುಮಾನಗಳನ್ನ ವ್ಯಕ್ತ ಮಾಡ್ತಿದ್ದಾರೆ, ಏನೋ ಅನುಮಾನ ಇದೆ ಅನ್ನೋದಾಗಿ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮೂರ್ತಿ, ಯಾವಾಗ ಎಷ್ಟೊತ್ತಿಗೆ ಈ ಘಟನೆ ಆಯ್ತು? ಮತ್ತೊಂದ್ ಕಡೆ ಈಗ ಕುಟುಂಬ ಅನುಮಾನವನ್ನ ವ್ಯಕ್ತಪಡಿಸ್ತಿರೋದು ಯಾಕೆ ಅಂತ?
ಅಖಿಲೇಶ್, ನಿನ್ನೆ ಸಂಜೆ 6:45 ಗಂಟೆ ಸುಮಾರಿಗೆ ಏನು ಜುನಿಪರ್ ಅನ್ನೋ ಒಂದು ಫಿಟ್ನೆಸ್ ಸೆಂಟರ್ ಅಲ್ಲಿ ರಿಸೆಪ್ಷನಿಸ್ಟ್ ಆಗಿದ್ದಂತ ಏನು ಜಿಮ್ ಇದ್ದಿದ್ದ ಕಟ್ಟಡದ ಮೇಲಿಂದ ಅನುಮಾನಾಸ್ಪದವಾಗಿ ಬಿದ್ದು ಸಾವನ್ನಪ್ಪಿರುವಂತಹ ಒಂದು ಘಟನೆ ನಡೆದಿರುವಂತದ್ದು. bengaluru ಇನ ಕಡಬಗೆರೆ ಗ್ರಾಮದಲ್ಲಿರುವಂತಹ ಜುನಿಪರ್ ಫಿಟ್ನೆಸ್ ಏನಿದೆ ಆ ಕೇಂದ್ರದಲ್ಲಿ ನಡೆದಿರುವಂತದ್ದು. ಕಟ್ಟಡದ ಮೂರನೇ ಮಹಡಿ ಏನು ಮಹಡಿಯಿಂದ ಬಿದ್ದ ಸ್ಥಿತಿಯಲ್ಲಿ ಮಾಚೋಹಳ್ಳಿ ಏನು ಕಟ್ಟಡದ ಕೆಳಗಡೆ 20 ವರ್ಷದ ರಕ್ಷಿತಾ ಸಾವನ್ನಪ್ಪಿರುವಂತದ್ದು. ಸಂಜೆ ಅಂದ್ರೆ ನಿನ್ನೆ ಸಂಜೆ 6:30 ಸುಮಾರಿಗೆ ರಿಸೆಪ್ಷನ್ ಸೀಟ್ ಇದೆ, ಸೀಟಿಂದ ಎದ್ದು ಹೋಗಿದ್ದಂತ ರಕ್ಷಿತಾ ಮೂರನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾರೆ. ಆದ್ರೆ ಪೋಷಕರು ಈ ಸಾವಿನಲ್ಲಿ ಯಾರ್ದೋ ಕೈವಾಡ ಇರಬಹುದು ಅನ್ನೋ ಒಂದು ಶಂಕೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಸದ್ಯ ಸಾವಿಗೆ ಸಂಬಂಧಪಟ್ಟಂತೆ ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಈಗಷ್ಟೇ ಆರಂಭವಾಗಿದೆ. ಸ್ಥಳಕ್ಕೆ bengaluru ಗ್ರಾಮಾಂತರ ಜಿಲ್ಲೆಯ CK ಬಾಬಾ ಅವರು, SP ಆಗಿರುವಂತಹ CK ಬಾಬಾ ಅವರು ಭೇಟಿ ಕೊಟ್ಟಿದ್ದಾರೆ. ಪ್ರಾಥಮಿಕವಾಗಿ ಏನು CC ಕ್ಯಾಮೆರಾಗಳ ಚೆಕ್ ಮಾಡಿದ್ದಾರೆ. ಮತ್ತೆ ಆ ರಕ್ಷಿತಾ ಅವರ ಏನು ಫಸ್ಟ್ ಕಾಲ್ ಯಾರಿಗ್ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ತನಿಖೆಯಲ್ಲಿ ಮಾಡಿಕೊಂಡು ಆ ಮೊಬೈಲ್ ನ ವಶಕ್ಕೆ ಪಡೆದು ತನಿಖೆ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಸಾವಿನ ಮೇಲೆ ಏನು ಈಗ ಪೋಷಕರು ಹೇಳ್ತಾ ಇರೋ ಪ್ರಕಾರ ಮೂರನೇ ಮಹಡಿಯಿಂದ ಬಿದ್ರೆ ಸಾವಿನಲ್ಲಿ ಬಾಡಿಯಲ್ಲಿ ಸಾಕಷ್ಟು ಇಂಜುರೀಸ್ ಕಾಣ್ಬೇಕಿತ್ತು, ಯಾವುದೋ ರೀತಿ ಕಾಣ್ತಿಲ್ಲ, ಇದು ಏನೋ ಬೇರೆ ರೀತಿಯಲ್ಲಿ ಏನೋ ಕೊಲೆ ಮಾಡಿ ಏನೋ ಹಾಕಿರ್ಬೇಕು ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತಪಡಿಸ್ತಾ ಇರೋಂಥದ್ದು. ಸದ್ಯ ಪೊಲೀಸ್ನವರು ಎಲ್ಲಾ ಆಯಾಮದಲ್ಲಿ ತನಿಖೆ ಮುಂದುವರಿಸಿದ್ದಾರೆ ಅಖಿಲೇಶ್.
ಎಸ್, ಧನ್ಯವಾದಗಳು ಮೂರ್ತಿ ತಮ್ಮೆಲ್ಲ ಮಾಹಿತಿಗೆ.
ಆಂಟಿ, ನೀವು ಟೀ ಹೇಳಿದ್ರಾ?